ನಮಸ್ಕಾರ. ಕಳೆದ ಒಂದು ತಿಂಗಳಿಂದ ಕೊಡಗು ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಆರೋಪ ಪ್ರತ್ಯಾರೋಪ, ಬಹಳ ಮುಖ್ಯವಾಗಿ ಜನಾಂಗಗಳ ನಿಂದನೆ, ಇದು ಈಗಾಗಲೇ ನಾನು ಬಹಳಷ್ಟು ಸತಿ ಹೇಳಿದ್ದೇನೆ. ಒಬ್ಬ ಜನಪ್ರತಿನಿಧಿಯಾಗಿ ಮನಸ್ಸಿಗೆ ಅತ್ಯಂತ ನೋವು ಉಂಟು ಮಾಡುವಂಥ ವಾತಾವರಣ ನಿರ್ಮಾಣ ಆಗಿದೆ. ನಾನು ಎಲ್ಲರಲ್ಲೂ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ, ದಯವಿಟ್ಟು ಶಾಂತಿಯನ್ನ ಕಾಪಾಡಿ. ಯಾಕಂದರೆ ನಮಗೆಲ್ಲರಿಗೂ ಕೂಡ ಶಾಂತಿಯುತವಾದಂಥ ಜೀವನ ಸಾಗಿಸಬೇಕು, ನೆಮ್ಮದಿಯ ಬದುಕನ್ನು ಕಾಣಬೇಕು ಅಂತ ಹೇಳುವಂಥದ್ದೇ ಗುರಿ. ನಾನು ಮಾಧ್ಯಮದ ಮೂಲಕ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ ಮತ್ತು ಒಂದು ಪ್ರಸ್ತಾವನೆಯನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡೂ ಜನಾಂಗದ ನಾಯಕರು, ಅದು ಅರೆಭಾಷೆ ಹಾಗೂ ಕೊಡವರು ಜನಾಂಗದ ನಾಯಕರು, ಫೆಡರೇಷನ್ನ ಅಧ್ಯಕ್ಷರು ಮತ್ತು ವಿವಿಧ ಅಧಿಕೃತವಾಗಿ ಸ್ಥಾಪಿತವಾಗಿರುವಂಥ ನೈಜ ಸಂಘಟನೆಗಳ ಮುಖಂಡರು ಜೊತೆಗೆ ಸೇರಿ ಸಂಧಾನದ ಮೂಲಕ, ಮಾತುಕತೆ ಮೂಲಕ ಇದನ್ನು ಬಗೆಹರಿಸೋದು ಸೂಕ್ತ. ಇದನ್ನು ಬಗೆಹರಿಸಲಿಕ್ಕೆ ಮತ್ತು ಈ ಸಂಧಾನದಲ್ಲಿ ಭಾಗಿಯಾಗಲಿಕ್ಕೆ ನಾನು ಕೂಡ ತಯಾರಾಗಿದ್ದೇನೆ. ತಾವೆಲ್ಲರೂ ಜೊತೆ ಸೇರಿದರೆ ನಾನು ಕೂಡ ಬಂದು ಇದನ್ನು ಶಾಂತಿಯುತವಾಗಿ ಒಂದು ಶಾಶ್ವತವಾಗಿ ಪರಿಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ಮುಂದಾಗಲಿಕ್ಕೆ ನಾನು ತಯಾರಾಗಿದ್ದೇನೆ ಅಂತ ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಕೊಡಗು ಜಿಲ್ಲೆಯಲ್ಲಿ 7 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಜನ ವಾಸವಾಗಿರ್ತಾರೆ. ಅದು ಕೇವಲ ಒಂದು ಅಥವಾ ಎರಡು ಜನಾಂಗಗಳಿಗೆ ಸೀಮಿತವಾದಂಥ ಜಿಲ್ಲೆ ಅಲ್ಲ. ವಿವಿಧ ವಿವಿಧ ಜನಾಂಗಗಳು, ಜಾತಿ, ಧರ್ಮ ಎಲ್ಲವನ್ನು ಪಾಲನೆ ಮಾಡಿ ಶಾಂತಿಯುತವಾಗಿ ಜೀವನವನ್ನು, ಬದುಕನ್ನು ನಡೆಸ್ತಾ ಇರುವಂಥ ಜನಾಂಗದ ಜನ ಅಲ್ಲಿ ವಾಸವಿದ್ದಾರೆ. ಅದರಿಂದ ಎಲ್ಲರನ್ನೂ ಕೂಡ ನಾವು ಗಣನೆಗೆ ತಗೋಬೇಕು. ಅಲ್ಲಿ ದಲಿತರಿರ್ಬೋದು, ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ಪಂಗಡ, ಮಲಯಾಳಿ ಮಾತಾಡುವಂಥವ್ರು ಇರ್ಬೋದು, ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಜೈನು, ಬೌದ್ಧ ಧರ್ಮ ಎಲ್ಲವನ್ನ ಹಿಂದುಳಿದ ವರ್ಗದವ್ರು ಇರ್ಬೋದು, ಅನೇಕ ಸಣ್ಣ ಸಣ್ಣ ಕೊಡವ ಭಾಷೆಯ ಮಾತಾಡುವಂಥ ಭಾಷಿಕ ಸಮಾಜದವರು ಇರ್ಬೋದು, ಇವರೆಲ್ಲರೂ ಕೂಡ ಶಾಂತಿಯನ್ನ, ನೆಮ್ಮದಿಯನ್ನ ಕಾಪಾಡಿಕೊಂಡು ಅಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡು ಬಂದಿದ್ದಾರೆ. ದಯವಿಟ್ಟು ನಾನು ಮತ್ತೊಮ್ಮೆ ಮನವಿಯನ್ನ ಮಾಡಲಿಕ್ಕೆ ಬಯಸ್ತೇನೆ, ಎಲ್ಲರ ಶಾಂತಿಯನ್ನ ತೊಂದರೆ ಮಾಡುವಂಥ ರೀತಿಯಲ್ಲಿ, ಕೆದುಕುವಂಥ ರೀತಿಯಲ್ಲಿ ಯಾರೂ ಕೂಡ ವರ್ತಿಸಬಾರದು. ಇದಕ್ಕೆ ಒಂದು ಶಾಂತಿಯುತವಾದಂಥ ಪರಿಹಾರಕ್ಕೆ ತಾವು ಎಲ್ಲ ಎರಡೂ ಜನಾಂಗದ ನಾಯಕರು ಮುಂದಾದರೆ ನಾನು ಕೂಡ ಅದರಲ್ಲಿ ಭಾಗಿಯಾಗಲಿಕ್ಕೆ ತಯಾರಾಗಿದ್ದೇನೆ. ಇದನ್ನು ನಾವು ಮಾತುಕತೆಯ ಮೂಲಕ ಬಗೆಹರಿಸೋಣ ಅಂತ ಹೇಳಿ ಮನವಿಯನ್ನ ಮಾಡಲಿಕ್ಕೆ ಬಯಸ್ತೇನೆ. ಹಾಗೆ ಕಾನೂನು, ಸಂವಿಧಾನ ಇದಕ್ಕೆ ಮೇಲೆ ಯಾರು ಕೂಡ ಇಲ್ಲ.
ಯಾರೂ ಕೂಡ ಇಲ್ಲ. ನಮ್ಮ ಸಂವಿಧಾನವೇ ಶ್ರೇಷ್ಠ, ನಮ್ಮ ಕಾನೂನೇ ಶ್ರೇಷ್ಠ ಅಂತ ಹೇಳಿ ಬಯಸ್ತೇನೆ. ಕಾನೂನಿನ ಮುರಿಯುವಂತ ಪ್ರಯತ್ನ ಮಾಡಿದ್ರೆ ಯಾರನ್ನು ಕೂಡ ನಾವು ಸಹಿಸೋದಿಲ್ಲ. ಶಾಂತಿಯನ್ನ ಕೆದರುವಂತ ಕೃತ್ಯಕ್ಕೆ ಕೈ ಹಾಕಿದ್ರು ಕೂಡ ನಾವು ಸಹಿಸೋದಿಲ್ಲ ಅಂತ ಕೂಡ ಹೇಳುವಂತ ಸಂದೇಶವನ್ನ ಇವತ್ತು ಕಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ನಾನೆಲ್ಲರಲ್ಲೂ ಮನವಿಯನ್ನು ಮಾಡ್ತೇನೆ, ಶಾಂತಿಯನ್ನ ಕಾಪಾಡೋಣ, ನೆಮ್ಮದಿಯನ್ನ ಕಾಪಾಡೋಣ. ಅನೇಕ ಜನರು ವಾಸವಾಗಿದ್ದಾರೆ. ಅದರಿಂದ ಈ ಸಮಸ್ಯೆಯನ್ನ ಬೇರೆಯವರ ಸಮಸ್ಯೆ ಕೂಡ ಆಗಿ ಇವತ್ತು ಉತ್ಪನ್ನ ಆಗಿದೆ. ಇದನ್ನು ಬಗೆಹರಿಸೋದು ಸೂಕ್ತ. ದಯವಿಟ್ಟು ಈ ಪ್ರಕ್ರಿಯೆಗೆ ಎಲ್ಲರೂ ಕೂಡ ಮುಂದಾಗಿ ಅಂತ ಕೇಳಿಕೊಂಡು ನಮ್ಮಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ನಮಸ್ಕಾರ.